ಮೈಸೂರು ನಗರದಲ್ಲಿ ಎಲ್ಲ ಇಲಾಖೆಯಲ್ಲಿ ಕೆಲವರು ಬರೀ ಮೋಜ್ ಮಾಡೋಕ್ಕೆ, ಅವರು ರಿಲ್ಯಾಕ್ಸ್ ಮಾಡೋಕ್ಕೆ ಅಧಿಕಾರಿಗಳು ಮೈಸೂರು ನಗರಕ್ಕೆ ಬರ್ತಾ ಇದ್ದಾರೆ. ನಿಜವಾಗ್ಲೂ ಮೈಸೂರು ನಗರದ ಇಂಟ್ರೆಸ್ಟಲ್ಲಿ ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ. ನನಗಿಂತ ಹೆಚ್ಚಾಗಿ ನಿಮ್ಗೆ ಗೊತ್ತಿದೆ. ಇವತ್ತು ಮೈಸೂರು ನಗರದಲ್ಲಿ ಟ್ರಾಫಿಕ್ ಇರ್ಬೋದು, ಕಾನೂನು ವ್ಯವಸ್ಥೆ ಇರ್ಬೋದು, ಇವೆಲ್ಲನೂ ಮೈಸೂರು ನಗರದಲ್ಲಿ ಒಬ್ಬರು ಅಧಿಕಾರಿಗಳಾಗಿ ಬಂದವರು, ಸೀನಿಯರ್ ಅಧಿಕಾರಿಗಳು ಕೆಲವರು, ಅವರು ರಿಲ್ಯಾಕ್ಸ್ ಮೂಡ್ಗೆ ಮೈಸೂರಿಗೆ ಬರ್ತಾ ಇದ್ದಾರೆ ವಿನಃ ಮೈಸೂರು ನಗರದಲ್ಲಿ ಅಭಿವೃದ್ಧಿ ಮಾಡಬೇಕು, ಆ ಮೈಸೂರು ನಗರದ ಹಿತ ಕಾಯಬೇಕು ಅಂತ ಮಾಡ್ತಾ ಇಲ್ಲ. ಉದಾಹರಣೆಗೆ ಮೂಡ ಎಷ್ಟು ಹಗರಣಗಳಾಗಿದೆ, ಅದರಲ್ಲಿ ಭಾಳಷ್ಟು ನಾನು ಹೇಳ್ತಾ ಇರೋದು ಅದಕ್ಕೆ ಹೋಲಿಸ್ತದೆ. 1920ನೇ ಇಸ್ವಿ, 24ನೇ ಇಸ್ವಿಲಿ ಮೈಸೂರು ಮಹಾರಾಜರು ಆ ಟ್ರಸ್ಟ್ ಬೋರ್ಡ್ ಮಾಡಿ ಬಡವ್ರಿಗೆ ಸ್ಕೂಲ್ ಕೊಡಬೇಕು ಅಂತಿದ್ರು. ಕಳೆದ 8-10 ವರ್ಷದಿಂದ ಏನಾಗಿದೆ, ಅವರೆಲ್ಲ ಯಾವ ಕಾರಣಕ್ಕೆ ಮೈಸೂರು ನಗರದ ಅಭಿವೃದ್ಧಿಗೆ ಅಧಿಕಾರಿಗಳು ಬಂದು ಮಾಡಿದ್ರು, ಇವತ್ತು ಗೊಂದಲ ಏನು ನಿರ್ಮಾಣ ಮಾಡಿದ್ದಾರೆ ಅಂತ. ಅದರಿಂದ ದಯವಿಟ್ಟು ಇಲ್ಲಿ ಓಲೈಸ್ಕೊಳ್ಳೋದು ಬೇಡ. ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಹೇಳಿದ್ದೀನಿ, ನಾನು ಬರೆದಿದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಮೈಸೂರು ನಗರದಿಂದ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಗೌರವ ಇದೆ. ಅವ್ರ ಹೆಸರನ್ನ ತಂದು ಇಡೋದು ಬೇಕು ಬೇಡ ಅಂಥೇಳಿ ಗೊಂದಲ ನಿರ್ಮಾಣ ಮಾಡಿ ಅವ್ರಿಗೆ ಮುಜುಗರ ತರೋದು ಬೇಡ. ದಯವಿಟ್ಟು ನಾನು ಕೇಳೋದು, ಸಾರ್ವಜನಿಕರಿಗೆ ಇದ್ರ ಮಾಹಿತಿ ಕೇಳಿ. ಈ ರಸ್ತೆಗೆ ಆಲ್ರೆಡಿ ರಸ್ತೆ ಮಹಾರಾಜರು ಈ ಕೊಡುಗೆ ಅವ್ರದ್ದೇ ಆದಂಥ ಕೊಡುಗೆ ಇದೆ. ನಾವಲ್ಲ, ಇನ್ನು ಮುಂದೆ 100 ಅಲ್ಲ 500 ವರ್ಷ ಹೋದರೂ ಅವ್ರದ್ದೇ ಇದೆ. ಮೈಸೂರು ಆಗಲೇ ಪ್ರಿನ್ಸಸ್ ರಸ್ತೆ ಅಂತ ಹೆಸರು ಇಟ್ಟಿರೋ ಹೆಸರಿಗೆ ಈ ಅಧಿಕಾರಿಗಳು ಓಲೈಸೋಕ್ಕೆ ಹೆಸರಿಟ್ಬಿಟ್ಟು ಕೆಲವರು ಬೇಕು ಕೆಲವರು ಬೇಡ ಅಂಥೇಳಿ ಅವ್ರಿಗೆ ಯಾಕೆ ಗೌರವ ಹಾಳು ಮಾಡ್ತೀರಿ? ನಾನು ಹಿಂದೆ ನಾವು ಮೇಯರ್ ಆಗಿದ್ದಾಗ ಮತ್ತು ಎಲ್ಲ ನಗರ ಪಾಲಿಕೆಯಲ್ಲಿ 65 ಜನ ಅವ್ರು ಮುಖ್ಯಮಂತ್ರಿ ಆದಾಗ 2013ರಲ್ಲಿ ನಾವು ಇಡೀ ನಗರ ಪಾಲಿಕೆ ಆಯೋಗ ಹೋಗಿದ್ದು.